ಸ್ನೇಹಿತರೆ ನಮಸ್ಕಾರ. ಕೋಡಿಮಠದ ಶ್ರೀಗಳು ಯಾವಾಗ ಮಾಧ್ಯಮಗಳ ಎದುರುಗಡೆ ಬರ್ತಾರೋ ಆಗ ಒಂದಷ್ಟು ಸ್ಫೋಟಕ ವಿಚಾರಗಳನ್ನು ಬಹಿರಂಗಪಡಿಸಿ ಹೋಗ್ತಾರೆ. ಅದೇ ರೀತಿ ಅವರು ನುಡಿಯುವಂಥ ಅದೆಷ್ಟೋ ಭವಿಷ್ಯವಾಣಿಗಳು ಈ ಹಿಂದೆಯೂ ಕೂಡ ನಿಜವಾಗಿದೆ, ಈಗಲೂ ಕೂಡ ನಿಜವಾಗ್ತಿದೆ. ಅದರಲ್ಲೂ ಕೂಡ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ಮತ್ತು ಪ್ರಕೃತಿ ವಿಕೋಪಗಳಿಗೆ ಸಂಬಂಧಪಟ್ಟಂತಹ ಭವಿಷ್ಯವಾಣಿಯನ್ನು ನುಡಿದಿದ್ದಂತಹ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ ಸುಳ್ಳಾಗಿದ್ದೇ ಇಲ್ಲ ಅಂತ ಹೇಳಿ ನಂಬಿಕೆ ಇದೆ. ಹೀಗಾಗಿ ಈ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಭವಿಷ್ಯವಾಣಿಯ ಬಗ್ಗೆ ಸಾಕಷ್ಟು ಜನರು ನಂಬ್ತಾರೆ ಮತ್ತು ಅವರು ಹೇಳಿದ ಬಳಿಕ ಒಂದು ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾರೆ. ಅದೇ ರೀತಿ ಇತ್ತೀಚೆಗೆ ಇದೇ ಕೋಡಿಮಠದ ಶ್ರೀಗಳು ಹೇಳಿದಂಥ ಒಂದು ಭವಿಷ್ಯವಾಣಿ ನಿಜವಾಗ್ತಿದೆ. ಕೇವಲ ಒಂದಲ್ಲ, ಎರಡು ಮೂರು ವಿಚಾರದಲ್ಲಿ ಇವರು ಪ್ರಸ್ತಾಪ ಮಾಡಿದಂತಹ ಸಂಗತಿಗಳು ಈಗ ಸತ್ಯವಾಗ್ತಿದ್ದಾವೆ. ಅದಕ್ಕೆ ಪೂರಕವಾದಂಥ ಒಂದಷ್ಟು ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ. ಅಸಾಧ್ಯ ಅಂತ ಹೇಳಿ ಅನ್ಕೊಂಡಿದ್ದಂತಹ ಸಂಗತಿಗಳು ಸಾಧ್ಯವಾಗ್ತಿದ್ದಾವೆ. ಅದು ಒಂದು ಪ್ರಕೃತಿಗೆ ಸಂಬಂಧಪಟ್ಟಂತು, ಮತ್ತೊಂದು ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು. ಹೌದು, ಇತ್ತೀಚೆಗೆ ನುಡಿದಂಥ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಪ್ರಕಾರನೇ ಈಗ ಎಲ್ಲವೂ ಕೂಡ ನಡೀತಿದ್ದು, ಏನೇನು ಆಗ್ತಿದೆ ಅನ್ನುವಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಶ್ರೀಗಳು ಮತ್ತೆ ಸ್ಫೋಟಕವಾದಂಥ ಭವಿಷ್ಯವನ್ನು ಕಳೆದ ಒಂದು ತಿಂಗಳ ಹಿಂದೆ ನುಡಿದಿದ್ರು. ಮಳೆಯಿಂದ ಜಾಸ್ತಿ ತೊಂದರೆ ಇದೆ ಅಂತಲೂ ಕೂಡ ಇದೇ ಕೋಡಿಮಠದ ಶ್ರೀಗಳು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿ ಗ್ರಾಮದ ಕೋಡಿಮಠದಲ್ಲಿ ಹೇಳಿದ್ರು ಕೂಡ. ಈ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಭವಿಷ್ಯವಾಣಿಯನ್ನು ಕೇಳಿದಂಥ ಸಾಕಷ್ಟು ಜನರು ನಗಾಡಿದ್ರು ಕೂಡ. ಇನ್ನೆಂಥ ಮಳೆ ಬರುತ್ತೆ, ಮುಗಿತಲ್ವ ಮಳೆಗಾಲ ಅಂತಲೂ ಕೂಡ ಹೇಳಿದರು. ಆದರೆ ಸ್ವಾಮೀಜಿಗಳು ಅವತ್ತು ಸ್ಪಷ್ಟವಾಗಿ ಹೇಳಿದರು, ಪ್ರಾಕೃತಿಕ ದೋಷ ಇತ್ತು, ಐದೂ ಕಡೆಯೂ ಕೂಡ ತೊಂದರೆ ಇದೆ, ಭೂಮಿ, ಅಗ್ನಿ, ವಾಯು, ಆಕಾಶ ಹೀಗೆ ಎಲ್ಲ ಕಡೆಯಿಂದನೂ ಕೂಡ ತೊಂದರೆ ಆಗ್ತದೆ, ಇದರ ಜೊತೆಗೆ ಆಕಾಶದಲ್ಲಿ ದೊಡ್ಡ ಸುದ್ದಿ ಸೃಷ್ಟಿ ಆಗ್ತದೆ ಅಂತಲೂ ಕೂಡ ಹೇಳಿದರು. ಅಷ್ಟು ಮಾತ್ರವಲ್ಲ, ರಾಜ್ಯ ರಾಜಕೀಯದಲ್ಲಿ ಮತ್ತು ಕೇಂದ್ರ ರಾಜಕೀಯದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ನಿಶ್ಚಿತ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳಿದರು. ಈ ಹಿಂದೆ ಜನ ಇದ್ದಂಗೆ ಸಾಯ್ತಾರೆ, ಭೂಮಿಯಲ್ಲಿ ಬಿದ್ದು ಬಿದ್ದು ಹೋಗ್ತಾರೆ, ಭೂಮಿ ಬಿರುಕು ಬಿಡುತ್ತೆ, ಗುಡ್ಡ ಹೋಗುತ್ತೆ. ಹಿಂದೆ ಭಾರೀ ಭಯಾನಕ ಭವಿಷ್ಯವನ್ನು ನುಡಿದಿದ್ದಂತಹ ಇದೇ ಕೋಡಿಮಠದ ಶ್ರೀಗಳು ಪ್ರವಾಹದಲ್ಲಿ ಜಗತ್ತಿನಾದ್ಯಂತ ಮುಳುಗಡೆಗಳು ಆಗ್ತವೆ ಅಂತಲೂ ಕೂಡ ಹೇಳಿದರು. ಮಳೆ ಇದೆ, ಅದರಲ್ಲಿ ಸಾಕಷ್ಟು ಅನಾಹುತಗಳು ಸೃಷ್ಟಿ ಆಗ್ತದೆ, ಒಂದು ಆಕಾಶ ತತ್ವ ಪ್ರಕಾರ ತೊಂದರೆ ಆಗಬಹುದು ಅಂತಲೂ ಕೂಡ ಹೇಳಿದರು. ರಾಜನ ಮೇಲೆ ಭಂಗ ಬೀರುತ್ತೆ ಅಂತಲೂ ಕೂಡ ಹೇಳಿದರು. ಅಭಿಮನ್ಯುವಿನ ಬಿಲ್ಲನ್ನ ಮೋಸದಿಂದ ಕರ್ಣನ ಕೈಯಲ್ಲಿ ದಾರ ಕಟ್ಟು ಮಾಡಿಸಿದ್ರು. ಮಹಾಭಾರತದಲ್ಲಿ ಕೃಷ್ಣ ಗೆದ್ದಂತಹ ಗದಾ ಯುದ್ಧದಲ್ಲಿ ಭೀಮ ಗೆದ್ದ. ಇದೀಗ ಕೃಷ್ಣ ಇಲ್ಲದೆ ದುರ್ಯೋಧನ ಗೆಲ್ತಾನೆ. ಇದರ ಅರ್ಥ ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಇದೇ ರೀತಿಯಾದಂಥ ಬದಲಾವಣೆಗಳು ಆಗ್ತವೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಇದನ್ನು ಸಾಕಷ್ಟು ಜನ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಈಗ ನಡೀತಿರುವಂಥ ಬೆಳವಣಿಗೆಗಳು ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಾದಂಥ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದ್ದಾವೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ಕಾಲಜ್ಞಾನ ಅಂತೇಳಿ. ಕಾಲಜ್ಞಾನ ಅಂತ ಹೇಳಿದ್ರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಇಲ್ಲಿ ಊಹೆ ಮಾಡಿ ಹೇಳುವಂಥದ್ದು, ಅಥವಾ ಈ ಸಾಕ್ಷಿ ಸಮೇತ. ಅಂದರೆ ಇಲ್ಲಿ ಕೋಡಿಮಠದಲ್ಲಿ ಏನಿದೆ ಅಂತ ಹೇಳಿದ್ರೆ ತಾಳೆಗರಿಯಲ್ಲಿ ಈ ಮುಂದಿನ ಭವಿಷ್ಯವಾಣಿಯನ್ನು ಬರೆದಿಟ್ಟಿದ್ದಾರೆ ಅಂತ ಹೇಳಿದೆ. ಹಾಗಾಗಿ ತುಂಬ ಈಸಿಯಾಗಿ ಕೋಡಿಮಠದ ಶ್ರೀಗಳು ಇಷ್ಟು ಕರಾರುವಕ್ಕಾದಂಥ ಭವಿಷ್ಯವಾಣಿಯನ್ನು ಹೇಳ್ತಾರೆ ಅನ್ನುವಂಥದ್ದು. ಜೊತೆಗೆ ಅವರ ತಪೋಶಕ್ತಿ ಇರ್ಬೋದು, ಅವರ ದೈವಿ ನಂಬಿಕೆ ಇರ್ಬೋದು, ಇದು ಕೂಡ ಸಹಾಯ ಮಾಡುತ್ತೆ ಅನ್ನೋದು ಮತ್ತೊಂದು ಭಾಗ. ಇತ್ತೀಚೆಗೆ ಇದೇ ಕೋಡಿಮಠದ ಶ್ರೀಗಳು ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳಿದಂತಹ ಭವಿಷ್ಯವಾಣಿ ಈಗ ನಿಜ ಆಗ್ತಾ ಇದೆ. ಒಂದು ಆಕಾಶ ತತ್ವದ ಪ್ರಕಾರ ತೊಂದರೆ ಆಗಬಹುದು ಅಂತ ಹೇಳಿ ಹೇಳಿದರು. ಅಂದರೆ ಭಾರಿ ಮಳೆ ಬರುತ್ತೆ, ಒಂದಷ್ಟು ಪ್ರಕೃತಿ ವಿಕೋಪಗಳು ಕೂಡ ಸಂಭವಿಸುತ್ತೆ ಅನ್ನುವಂಥ ಮಾತನ್ನ ಹೇಳಿದರು. ಅದಕ್ಕೆ ಪೂರಕವಾಗಿ ಈಗ ಮತ್ತೆ ಮಳೆ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಬಿಟ್ಟೂ ಬಿಡದೆ ಮಳೆ ಶುರುವಾಗಿದೆ. ಅದರಲ್ಲೂ ಕೂಡ ಇನ್ನೂ ಕೂಡ ಹತ್ತು ಹದಿನೈದು ದಿನಗಳ ಕಾಲ ನಿರಂತರವಾದಂಥ ಮಳೆ ಸುರಿಯುವಂಥ ಮುನ್ನೆಚ್ಚರಿಕೆಯನ್ನು ಈಗಾಗಲೇ ಪ್ರಕೃತಿ ವಿಕೋಪ ತಜ್ಞರು ಕೊಟ್ಟಿದ್ದಾರೆ, ಅಂದರೆ ಹವಾಮಾನ ಇಲಾಖೆಯ ತಜ್ಞರು ಕೊಟ್ಟಿದ್ದಾರೆ. ಹೀಗಾಗಿ ಇದು ಸ್ವಲ್ಪ ಪ್ರಕೃತಿ ವಿಕೋಪಕ್ಕೆ ಕಾರಣ ಆಗಬಹುದು ಅನ್ನುವಂತಹ ಚರ್ಚೆಗಳು ಕೂಡ ನಡೀತಿದ್ದಾವೆ. ಅಲ್ಲಲ್ಲಿ ಅಲ್ಲಲ್ಲಿ ಈಗಾಗಲೇ ಸಾಕಷ್ಟು ದುರಂತಗಳು ಕೂಡ ನಡೆದಿದ್ದಾವೆ ಈ ಹಿಂದಿನ ಮಳೆಯಲ್ಲಿ. ಈಗಲೂ ಕೂಡ ಮಳೆ ಬಂತು ಅಂತ ಹೇಳಿದ್ರೆ ಈಗ ನವರಾತ್ರಿವರೆಗೂ ಕೂಡ ಮಳೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಲ್ಲಿಗೆ ನವರಾತ್ರಿ, ದಸರಾ ಎಲ್ಲದೂ ಕೂಡ ನೀರು ಪಾಲಾಗಬಹುದು. ಅದಾದ ಬಳಿಕ ಬರುವಂಥ ದೀಪಾವಳಿ, ದೀಪಾವಳಿಯ ನಂತರನಾದರೂ ಕೂಡ ಕಾರ್ತಿಕ ಮಾಸದಲ್ಲಾದರೂ ಕೂಡ ಮಳೆ ಕಡಿಮೆ ಆಗುತ್ತಾ ಕಾದು ನೋಡ್ಬೇಕು. ಬಟ್ ಅಲ್ಲಿವರೆಗೂ ಕೂಡ ದುರಂತಗಳು ತಪ್ಪಿದ್ದಲ್ಲ ಅನ್ನುವಂಥ ಮಾತನ್ನ ಈ ಹಿಂದೆನೆ ಕೋಡಿಮಠದ ಶ್ರೀಗಳು ಹೇಳಿದ್ರು ಅನ್ನೋದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಅಲ್ಲಿಗೆ ಒಂದಂತೂ ನಿಜವಾಯಿತು. ಇನ್ನು ಎರಡನೇದು ಮತ್ತು ಗಂಭೀರವಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ರಾಜನ ಮೇಲೆ ಭಂಗ ಬೀರಲಿದೆ ಅನ್ನುವಂಥದ್ದು ವಿಚಾರ. ರಾಜನ ಮೇಲೆ ಅಂತ ಹೇಳಿದ್ರೆ ಒಂದು ರಾಜ್ಯದ ಗದ್ದುಗೆಯನ್ನ ಎತ್ ಏರಿರುವಂಥವ್ರು ಅಥವಾ ರಾಜ್ಯದ ಆಡಳಿತವನ್ನು ನಡೆಸೋರು ಅಂತ ಹೇಳಿದ್ರೆ ಅದು ಸಿ ಎಂ, ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋರು. ಅವರಿಂದನೇ ಎಲ್ಲವೂ ಕೂಡ ನಡೆಯುವಂಥದ್ದು. ಸದ್ಯಕ್ಕೆ ರಾಜ್ಯಕ್ಕೆ ಅವರೇ ಅಧಿಪತಿ. ಹೀಗಿರುವಾಗ ಆ ರಾಜನಿಗೆ ತೊಂದರೆ ಆಗ್ತದೆ ಎನ್ನುವಂಥ ಮಾತನ್ನ ಈ ಹಿಂದೆ ಕೋಡಿಮಠದ ಶ್ರೀಗಳು ಹೇಳಿದ್ರು. ಅಲ್ಲಿಗೆ ನಮ್ಮ ರಾಜ್ಯದ ರಾಜನಿಗೆ ತೊಂದರೆ ಶುರುವಾಗಿದೆ, ಅದೇ siddaramaiah ಅವರಿಗೆ. ಈಗಾಗಲೇ ಮೂಡ ಹಗರಣ siddaramaiah ಕೊರಳಿಗೆ ಬಂದು ಉರುಳಾಗಿ ಪರಿಣಮಿಸುವಂಥ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಸ್ವಲ್ಪ ಇದು ಪರಿಣಾಮವನ್ನು ಬೀರಲಿದೆ ಅನ್ನುವಂಥ ಮಾತನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಈ ಹಿಂದೆ ಹೇಳಿದ್ರು. ಅದರಂತೆ ಈಗ ಆಗ್ತಾ ಇದೆ. ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದವರ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಅಲ್ಲಿಗೆ ಸ್ಪಷ್ಟ, ಸಿ ಎಂ siddaramaiah ಬದಲಾಗ್ತಾರೆ. siddaramaiah ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯುವಂಥ ಸಾಧ್ಯತೆ ತುಂಬ ವಿರಳ ಅನ್ನೋದು ಕೋಡಿಮಠದ ಶ್ರೀಗಳ ಮಾತಿನ ತಾತ್ಪರ್ಯ ಅಂತಲೇ ಹೇಳ್ಬೋದು. ಅಲ್ಲಿಗೆ siddaramaiah ರಾಜೀನಾಮೆ ಕೊಡುವಂತಹ ದಿನಗಳು ಹತ್ತಿರ ಆಗಿದ್ದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದಕ್ಕೆ ಪೂರಕವಾಗಿಯೇ ಒಂದಷ್ಟು ಬೆಳವಣಿಗೆಗಳು ಕೂಡ ನಡೀತಿದ್ದಾವೆ. ಈಗಾಗಲೇ ಹೈಕೋರ್ಟ್ ಯಾವಾಗ ಇಲ್ಲಿ ರಾಜ್ಯಪಾಲರು ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ ಅನುಮತಿ ಸರಿಯಾಗಿದೆ ಅಂತ ಹೇಳಿ ತೀರ್ಪನ್ನು ಕೊಡ್ತೋ, ಅದಾದ ಬಳಿಕ ಈಗ ಸಿ ಎಂ siddaramaiah ಇಲ್ಲ, ನಾನು ರಾಜೀನಾಮೆ ಕೊಡೋದಿಲ್ಲ, ಹೈಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡ್ತೀವಿ ಅಂತ ಏನೇನೋ ಹೇಳಿದ್ದಾರೆ. ಬಟ್ ಅಷ್ಟು ಈಸಿ ಇಲ್ಲ. ಸಿ ಎಂ siddaramaiah ಹೇಳಿದಷ್ಟು ಈಸಿಯಾಗಿ ಈ ಪ್ರೊಸೀಜರ್ಗಳು ನಡೆಯೋದಿಲ್ಲ. ಈಗಾಗಲೇ ಹೈಕೋರ್ಟ್ ಕೂಡ, ಹೈಕೋರ್ಟ್ನ ಜಡ್ಜ್ ಕೂಡ ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಗಮನಿಸಿ, ಆಮೇಲೆ ಇದೊಂದು ಹೈ ಪ್ರೊಫೈಲ್ ಕೇಸು, ಸಾಮಾನ್ಯವಾದಂಥ ಕೇಸಲ್ಲ. ಸುಮ್ಮ ಸುಮ್ಮನೆ ಏನೂ ಕೂಡ ಕೋರ್ಟು ತೀರ್ಪನ್ನು ಕೊಡೋದಿಲ್ಲ. ಕೋರ್ಟಲ್ಲಿ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದೆ. ನ್ಯಾಯಾಧೀಶರು ಎಲ್ಲ ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿ ನಂತರ ತೀರ್ಪನ್ನು ಪ್ರಕಟಿಸಿದ್ದಾರೆ. ಕಾನೂನಿನ ದೃಷ್ಟಿಕೋನದಲ್ಲಿ ಏನು ಮಾಡಬಹುದು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿ ಈ ತೀರ್ಪನ್ನು ಕೊಟ್ಟಿರೋದ್ರಿಂದ ಈ ತೀರ್ಪನ್ನು ಪ್ರಶ್ನಿಸುವಂತಹ ಅಧಿಕಾರ ಇರುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ಮಾತ್ರ. ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲೇ ಈ ತೀರ್ಪನ್ನು ಪ್ರಶ್ನಿಸಿ, ಇಲ್ಲ ಇಲ್ಲಿ ರಾಜ್ಯಪಾಲರು ತೆಗೆದುಕೊಂಡಿರುವಂಥ ನಿರ್ಣಯ ಅಸಂವಿಧಾನಿಕ ಅನ್ನೋದನ್ನು ಪ್ರೂವ್ ಮಾಡಿ ಇದರಿಂದ ಬಚಾವಾಗಬೇಕು ಅನ್ನೋಂಥ ಪ್ರಯತ್ನದಲ್ಲಿ siddaramaiah ಇದ್ದಾರೆ. ಹಾಗಾಗಿ ಅಲ್ಲಿವರೆಗೂ ಕೂಡ ಬಹುಶಃ siddaramaiah ರಾಜೀನಾಮೆ ಕೊಡದೆ ಮುಂದೂಡಬಹುದು. ಅದಾದ ಬಳಿಕನಾದರೂ ರಾಜೀನಾಮೆಯನ್ನು ಕೊಟ್ಟೇ ಕೊಡ್ತಾರೆ ಅನ್ನೋದು ಈಗ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಹೀಗಾಗಿ ಇದು siddaramaiah ಎಷ್ಟರ ಮಟ್ಟಿಗೆ ಮುಳುವಾಗುತ್ತೆ ಅನ್ನೋದು ಈಗಿರುವಂಥ ಪ್ರಶ್ನೆ ಒಂದು. ಎರಡನೇದು, ಸಿ ಎಂ siddaramaiah ರಾಜೀನಾಮೆಯನ್ನು ಕೊಟ್ಟಾಗ ರಾಜ್ಯದಲ್ಲಿ ಒಬ್ಬ ರಾಜನಿಗೆ ಭಂಗ ಆಗುತ್ತೆ ಅನ್ನುವಂಥ ಭವಿಷ್ಯವಾಣಿ ನಿಜ ಆದಂತಾಗುತ್ತೆ. ಈಗಾಗಲೇ ಒಂದಷ್ಟು ಭಂಗಗಳು ಶುರು ಆಗಿದ್ದಾವೆ. ಈ ಭಂಗ ಎಲ್ಲಿಗೆ ಹೋಗಿ ನಿಲ್ತದೆ, ಬದಲಾವಣೆವರೆಗೆ ತಗೊಂಡೋಗಿ ನಿಲ್ಲುತ್ತೆ ಅನ್ನೋದು ಕೋಡಿಮಠದ ಶ್ರೀಗಳ ಒಂದು ಲೆಕ್ಕಾಚಾರ. ಬಟ್ ಅಲ್ಲಿವರೆಗೆ ಹೋಗುತ್ತಾ ಗೊತ್ತಿಲ್ಲ. ಹಾಗೇನೆ ಕೇಂದ್ರದಲ್ಲೂ ಕೂಡ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬಟ್ ಸದ್ಯಕ್ಕಿಲ್ಲ, ಸದ್ಯಕ್ಕೆ ಆ ರೀತಿಯಾದಂಥ ಲಕ್ಷಣ ಕಾಣಿಸ್ತಿಲ್ಲ. ಬಟ್ ಇವತ್ತೆಲ್ಲ ನಾಳೆ ಬದಲಾವಣೆ ಆಗೋದಂತೂ ನಿಶ್ಚಿತ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಂದ ಮಾತ್ರಕ್ಕೆ ಸರ್ಕಾರಕ್ಕೆ ಏನಾದರೂ ತೊಂದರೆ ಇದೆಯಾ ಅಂತ ಹೇಳಿ ಕೇಳಿದ್ರೆ ರಾಜ್ಯದಲ್ಲಿ ಏನೂ ಕೂಡ ತೊಂದರೆ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಸಿ ಎಂ siddaramaiah ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ರೆ ಇನ್ನೊಬ್ಬ ಸಿ ಎಂ ಬರ್ತಾನೆ ಹೊರತು ಅದು ಕೂಡ ಏನೂ ಕೂಡ ರಾಜ್ಯ ಸರ್ಕಾರಕ್ಕೆ ತೊಂದರೆ ಮಾಡೋದಕ್ಕೆ ಸಾಧ್ಯವಿಲ್ಲ, ಆಗೋದೂ ಇಲ್ಲ. ರಾಜ್ಯ ಸರ್ಕಾರ ಐದು ವರ್ಷಗಳ ಕಾಲ ಪೂರೈಸುತ್ತೆ ಅಧಿಕಾರವನ್ನ ಅನ್ನೋ ಒಂದು ಮಾತನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಸದ್ಯಕ್ಕಂತೂ ಸರ್ಕಾರಕ್ಕೆ ಸಮಸ್ಯೆ ಇಲ್ಲ, ಸಿ ಎಂ siddaramaiah ಸಮಸ್ಯೆ ಇದೆ, ಸರ್ಕಾರಕ್ಕೆ ಸಮಸ್ಯೆ ಇಲ್ಲ ಅನ್ನೋದು ನಿಟ್ಟುಸಿರು ಬಿಡಬಹುದಾದಂಥ ಸಂಗತಿ. ಒಟ್ಟಿನಲ್ಲಿ ಈ ರಾಜ್ಯ ರಾಜಕಾರಣದಲ್ಲಿ ನಡೀತಿರುವಂಥ ಬೆಳವಣಿಗೆ ಇರ್ಬೋದು, ಪ್ರಕೃತಿಯಲ್ಲಿ ಆಗ್ತಿರುವಂಥ ಒಂದಷ್ಟು ಘಟನೆಗಳಿರ್ಬೋದು, ಇದು ಮತ್ತು ಕೋಡಿ ಶ್ರೀಗಳ ಪ್ರಿಡಿಕ್ಷನ್ಸ್ ಎಲ್ಲವೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇದೆ ಮತ್ತು ಎಲ್ಲವೂ ಕೂಡ ನಿಜವೂ ಕೂಡ ಆಗ್ತಿದೆ ಅನ್ನೋದು ಗಮನಿಸಬೇಕಾಗಿರುವಂಥ ಅಂಶ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಘಟನಾವಳಿಗಳನ್ನು ನೋಡ್ತಾ ಹೋದಾಗ ಮತ್ತು ಕೋಡಿಮಠದ ಶ್ರೀಗಳು ಹೇಳಿದಂಥ ಭವಿಷ್ಯವಾಣಿಯನ್ನ ಕೇಳ್ತಾ ಹೋದಾಗ ಎರಡಕ್ಕೂ ಕೂಡ ಲಿಂಕ್ ಇದೆ ಅಂತ ಹೇಳಿ ನಿಮಗೂ ಕೂಡ ಅನಿಸ್ತಿದ್ಯಾ? ಆಗ್ತಿದೆ ಅಂತಲೂ ಕೂಡ ಅನಿಸ್ತಿದ್ಯಾ ಅವ್ರು ಹೇಳಿದಂತೆನೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.